Hi ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಹೊಸ ವ್ಲಾಗ್ ಬಂದುಬಿಟ್ಟು ತುಂಬ ಎಕ್ಸೈಟ್ಮೆಂಟಿಂದ ಸ್ಟಾರ್ಟ್ ಮಾಡಿದ್ದು, ಬಟ್ ಅದು ಎಂಡ್ ಆಗ್ತಾ ಆಗ್ತಾ ತುಂಬ ಬೇಜಾರಲ್ಲೇ ಎಂಡ್ ಆಯಿತು. ಏಂತಕ್ಕೆ ಏನು ಎತ್ತ ಅಂತ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ನಮ್ಮಮ್ಮ ತುಂಬ ಕಡಿಮೆ ನಮಗೆಲ್ಲ ಬೇಜಾರು ಮಾಡೋದು, ಬಟ್ ಈ ಸತಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಅಂದರೆ ನಮ್ಮಮ್ಮನ ಮೇಲೆ ಬೇಜಾರು ಮಾಡ್ಕೊಳ್ಳೋದಾ ಅಥವಾ ನಮ್ಮ ಸಿಚುವೇಶನ್ ಮೇಲೆ ಬೇಜಾರು ಮಾಡ್ಕೊಳ್ಳೋದಾ ಗೊತ್ತಾಗ್ತಿಲ್ಲ. ಈ ಸತಿ ಹೇಗಾಗಿದೆ ಅಂದರೆ, ಹಬ್ಬ ನಾವು ಅಂದ್ಕೊಂಡಂಗೆ ಏನೂ ಇದಾಗ್ತಾ ಇಲ್ಲ, ಮಾಡೋಕ್ಕೆ ಕರೆಕ್ಟಾಗಿ ಆಗ್ತಾ ಇಲ್ವಲ್ಲ ಅಂತ ಒಂದು ಮನಸ್ಸಲ್ಲಿ ಬೇಜಾರು. ಎನಿವೇಸ್, ಸೊ ಎಲ್ಲ ಡಿಸ್ಕಸ್ ಮಾಡ್ತೀನಿ ನಿಮಗೆ ಮುಂದೆ. ಆ್ಯಂಡ್ ನನ್ನ ತಂಗೀರು ಕೂಡ ಬಂದಿದ್ರಲ್ಲ, ಸೊ ಹೊಸ ಸ್ಟಾಕ್ಸ್ ಬಂದಿತ್ತು, ಅವ್ರ ಜೊತೆನೇ ಹಾಗೇನು ತೋರಿಸ್ತಾ ಇದ್ದೆ, ಯಾವ್ದು ಚೆನ್ನಾಗಿದೆ ಯಾವುದಿಲ್ಲ ಅಂತ ನೋಡ್ತಾಯಿದ್ರು. ತುಂಬ ಜನ ಲಚ್ಚು ತೊಗೊಂಡಿದ್ದು ಸ್ಯಾರಿ ಎಲ್ಲ ಇಷ್ಟಪಟ್ಟು thank you so much. ಅದನ್ನು ರೀಸ್ಟಾಕ್ ಮಾಡಿಸ್ಕೊಡಿ ಅಂತಲೂ ಕೂಡ ಹೇಳಿದ್ರಿ. ರೀಸ್ಟಾಕ್ಗೆ ನಾನು ಈಗಲೇ ಹೇಳ್ಬಿಡ್ತೀನಿ, 15 to 20 days ಬೇಕಾಗುತ್ತೆ. ಸೊ ರೀಸ್ಟಾಕಿಗೆ ಕೊಟ್ಟಿದ್ದೀನಿ, ಬಂದ ತಕ್ಷಣ ನಾನು ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ತುಂಬಾ ಲೈಕ್ ನಾನು ಆಗಲೇ ಹೇಳ್ದಾಗೆ ತುಂಬ ಖುಷಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ವಿ, because ಅವ್ರು ಬಂದಿದ್ದರು. ಆಮೇಲೆ ನೆಕ್ಸ್ಟ್ ಡೇ ನಾವು ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅಂದರೆ ನಾವು ನಮ್ಮ ದೇವಿಗೆ ಉಡ್ಸೋದಕ್ಕೆ ಅಂತ ಸೀರೆ ತೊಗೊಳಕ್ಕೆ ಅಂತ ಹೋಗಬೇಕಿತ್ತು. ಸೊ ಮಮ್ಮಿನೂ ಕೂಡ ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೇ ಸರಿ ಆಯಿತು, ಮಮ್ಮಿನೂ ಬರ್ತಾರೆ, ಹಾಗಾದರೆ ಆರಾಮಾಗಿ ಎಲ್ಲರೂ ಜೊತೇಲಿ ಹೋಗ್ಬಿಟ್ಟು ಬರ್ಬೋದು. ಅಂದರೆ ನಮಗೆ ಯಾವಾಗ್ಲೂ ಒಟ್ಟಿಗೆ ಹೋಗಿ ಶಾಪಿಂಗ್ ಮಾಡಿರೋದು ಅಭ್ಯಾಸ ಅಲ್ವಾ. ಸೊ ಅದಕ್ಕೆ ಮಮ್ಮಿಗೋಸ್ಕರನೇ ಇಷ್ಟು ದಿವಸ ತನಕ ಡಿಲೇ ಮಾಡಿದ್ದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಅಂತ ಸೀರೆ ತಗೊಂಡಿರಲಿಲ್ಲ. ನಮ್ಮೆಲ್ರಿಗೂ ಶಾಪಿಂಗ್ ಆಗಿತ್ತು, ಬಟ್ ದೇವ್ರಿಗೆ ಮೇನಾಗಿ ದೇವ್ರಿಗೆ ಉಡ್ಸೋದಕ್ಕೆ ಅಂತ ತಗೊಂಡಿರಲಿಲ್ಲ. ಸೊ ಅದಕ್ಕೆ ಮಮ್ಮಿಗೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಹಬ್ಬದ ಪ್ರಿಪರೇಷನ್ ಅಂದರೆ ನಿಮಗೆ ಗೊತ್ತಿರುತ್ತೆ ಎಷ್ಟು ಕೆಲಸ ಇರುತ್ತೆ. ಲೈಕ್ ಮನೆ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು, ಎಲ್ಲ ಪಾತ್ರೆಗಳು ತೊಳಿಬೇಕು, ಎಲ್ಲ ಬೆಡ್ಶೀಟ್ಸ್ಗಳು ತೊಳಿಬೇಕು, ಮತ್ತು ಸೋಫಾ ಕವರ್ಸ್ ಅದು ಇದು ಅಂತ ಒಂದಷ್ಟಿರುತ್ತೆ, ವಿಂಡೋ ಕರ್ಟನ್ಸು ಮತ್ತು ಪ್ರತಿಯೊಂದೂ ತೊಳಿಬೇಕು. ಸೊ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಬೇಕು. ಆ್ಯಂಡ್ ಮಮ್ಮಿ ಈ ಸತಿ ಬರೋದು ಕೂಡ ಸ್ವಲ್ಪ ಡಿಲೇ ಆಗಿದ್ದರಿಂದ ಎಲ್ಲನೂ ಪೆಂಡಿಂಗ್ ಪೆಂಡಿಂಗ್ ಥರನೇ ಉಳ್ಕೊಂಬಿಟ್ಟಿತ್ತು. Because ನಾನು ಇಲ್ಲಿ ನಮ್ಮ ಮನೇಲಿ ಮಾಡಲ ಅಥವಾ ಲಚ್ಚು ಅವಳ ಮನೇಲಿ ಮಾಡ್ತಾಳ ಅಥವಾ ನಂದು ಒಬ್ಬಳೇ ಇಲ್ಲಿ ಮಮ್ಮಿ ಮನೇಲಿ ಮಾಡ್ತಾಳ ಅನ್ನೋ ಥರ ಆಗ್ಬಿಟ್ಟಿತ್ತು. ಬಟ್ ಲಚ್ಚು ಮತ್ತು ನಂದು ಸೇರಿಕೊಂಡು ಆಲ್ಮೋಸ್ಟ್ ಮಮ್ಮಿ ಬರೋ ಮುಂಚೆನೇ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಲೈಕ್ ಈ ಥರ ಧೂಳು ಹೊಡಿಯೋದು ಅಥವಾ ಕರ್ಟನ್ಸು ಬೆಡ್ಶೀಟ್ಸ್ ಇದೆಲ್ಲ ವಾಶ್ ಮಾಡಿರೋದೆಲ್ಲ ಆಗಿತ್ತು. ಬಟ್ ಕಿಚನ್ ಇನ್ನೂ ಟಚ್ ಮಾಡಿರಲಿಲ್ಲ. ಆ್ಯಂಡ್ ಮೇನ್ ಇರೋದೇ ಕಿಚನ್. ಸೊ ಕಿಚನ್ ಒಂದು ಕ್ಲೀನ್ ಆಗಿಬಿಟ್ರೆ ಆಲ್ಮೋಸ್ಟ್ ಕಂಪ್ಲೀಟ್ ಮನೆಯೇ ಕ್ಲೀನ್ ಆದಂಗೆ. ಸೊ ಅದನ್ನೇ ನಂದು ಹೇಳ್ತಾ ಇದ್ಲು, ಅವಳು ಕೂಡ ಬೇಜಾರು ಮಾಡ್ಕೋತಾ ಇದ್ಲು, ಮಮ್ಮಿ ಇನ್ನೂ ಬಂದಿಲ್ಲ ಕಣೆ, ಯಾವಾಗ ಬರುತ್ತೆ ಗೊತ್ತಿಲ್ಲ, ಕಿಚನ್ ಕ್ಲೀನ್ ಮಾಡಬೇಕು. ಆ್ಯಂಡ್ ಅವಳೊಬ್ಳು ಕೂಡ ಮಾಡೋಕ್ಕಾಗಲ್ಲ, because ಅವಳದು ಕೂಡ ಆಫೀಸ್ ಇರುತ್ತೆ, ನಾನು ಹೋಗೋಕ್ಕಾಗಲ್ಲ because ಮಕ್ಕಳು ಸ್ಕೂಲು, ಆ್ಯಂಡ್ ನಂದು ಕೂಡ ಇಲ್ಲಿ ನಂದೇ ಬೇರೆ ಥರ ಕಮಿಟ್ಮೆಂಟ ಮಾಡ್ಕೊಂಡಿದ್ದೀನಿ ನಾನು. ಆ್ಯಂಡ್ ಲಚ್ಚು ಪಾಪ ಅವಳು ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ ಇದ್ದಲ್ಲ. ಆಲ್ಮೋಸ್ಟ್ 1.5 ಮಂತ್ ಆಯಿತು ನಮ್ಮಮ್ಮ ಹೋಗಿ. ಲಚ್ಚುನು ಕೂಡ ಇಲ್ಲಿ ಲೈಕ್ ರಾತ್ರಿ ಹೊತ್ತು ಬಂದು ನಂದು ಜೊತೆ ಇರ್ತಾಳೆ, ಮತ್ತು ಬೆಳಗ್ಗೆ ಎದ್ದು ಹೋಗ್ತಾಳೆ, ಮತ್ತೆ ರಾತ್ರಿ ಬರ್ತಾಳೆ. ಪಾಪ ಅವಳು ಕೂಡ ಡೈಲಿ ಇದೇ ರೀತಿಯಾಗಿ ಮಾಡ್ತಿದ್ದಾಳೆ. ಎನಿವೇ, ಸೊ ನಮ್ದಂತೂ ಇದ್ದೇ ಇರುತ್ತೆ. ನೀವು ಹೇಗೆ ಮಾಡ್ತಾ ಇದ್ದೀರಾ ನಿಮ್ಮ ಹಬ್ಬದ ಪ್ರಿಪರೇಷನ್ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಆಲ್ಮೋಸ್ಟ್ ಎಲ್ಲ ಹಬ್ಬದ ಪ್ರಿಪರೇಷನ್ ಮುಗಿಸ್ಕೊಂಡಿರ್ತೀರಾ ಅನ್ಕೊತೀನಿ. ಮನೆ ಕ್ಲೀನಿಂಗ್ ಆಗಲಿ ಅಥವಾ ಸ್ಯಾರಿ ತೊಗೊಂಬರೋದಾಗಲಿ ಪ್ರತಿಯೊಂದೂ ರೆಡಿ ಆಗಿರ್ತೀರಾ. ಇನ್ನೇನು ಹಬ್ಬ ಬರಲಿ, ನಾವು ಹಬ್ಬ ಮಾಡೋಣ ಅನ್ನೋ ಥರ ಇರುತ್ತೆ. ತುಂಬ ಜನ ಆ್ಯಕ್ಚುಲಿ ಲಾಸ್ಟ್ ವೀಕು ಕೂಡ ಹಬ್ಬ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಇನ್ನೊಂದು ಏನು ಗೊತ್ತಾ, ಈ ಪೂರ್ತಿ ಶ್ರಾವಣ ಮಾಸ ಕೂಡ ಹಬ್ಬ ಮಾಡೋರು ಇರ್ತಾರೆ. ಅಂದರೆ ಪ್ರತಿ ಶುಕ್ರವಾರನೂ ಲಕ್ಷ್ಮಿನ ಕೂರಿಸಿ ಹಬ್ಬ ಮಾಡೋರು ಕೂಡ ಇರ್ತಾರೆ. Because ನಮ್ಮ ಮ್ಯಾಮ್ ಒಬ್ಬರಿದ್ದರು, ಅವ್ರು ಮಾಡೋರು ಪ್ರತಿ ಶುಕ್ರವಾರ ಲಕ್ಷ್ಮಿಗೆ ಬೇರೆ ಬೇರೆ ಸೀರೆನ ಉಡ್ಸಿ ಅವ್ರ ಹಬ್ಬನ ಮಾಡ್ತಾಯಿದ್ರು. ಸೊ ಎಲ್ಲ ಒಬ್ಬೊಬ್ಬರು ಏನೇನು ನಡ್ಸ್ಕೊಂಬಂದಿರ್ತಾರೋ ಅದಾದ ರೀತಿ. ಆ್ಯಂಡ್ ತುಂಬ ಜನ ನನಗೆ ತುಂಬ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ ಸ್ಯಾರಿ ಯಾವ ರೀತಿಯಾಗಿ ಉಡಿಸೋದು ಏನು ಎತ್ತ ಅಂತೆಲ್ಲ. ನಾನು ನನ್ನ ಹಳೆ ಲೈಕ್ ಲಾಸ್ಟ್ ಇಯರ್ ವ್ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ ನಾನು ಯಾವ ರೀತಿಯಾಗಿ ನಾವು ಪಾಲನೆ ಮಾಡ್ತೀವಿ, ಕಳಶದೊಳಗೆ ಏನೆಲ್ಲ ಹಾಕಬೇಕು ಸಾಮಗ್ರಿಗಳು, ಅಂದರೆ ಲಕ್ಷ್ಮೀ ಸ್ವರೂಪವಾಗಿ ಏನೆಲ್ಲ ಇರುತ್ತಲ್ಲ ಅದೆಲ್ಲನೂ ಪ್ರತಿಯೊಂದನ್ನು ನಾನು ನಿಮಗೆ ನನ್ನ ಹಳೆ ಲಾಸ್ಟ್ ಇಯರ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅದನ್ನ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ತುಂಬ ಡೀಟೇಲಾಗಿ ಮಾಡಿರೋದ್ರಿಂದ ಅದರಲ್ಲಿ ನೀವು ನೋಡ್ಬೋದು. ಲಾಸ್ಟ್ 2-3 ಇಯರ್ಸಿಂದನೂ ತುಂಬ ಡೀಟೇಲಾಗಿ ಮಾಡಿದ್ದೀನಿ. ಆ್ಯಂಡ್ ಇವಾಗ ಇಲ್ಲಿ ಒಂದು ಪಾಲಕ್ದು ಒಂಥರ ಪಾಲಕ್ ದಾಲ್ ಅಂತಾರಲ್ಲ, ಆ ಥರ ಪಾಲಕ್ ದಾಲ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ದಾಲ್ ನಮ್ಮ ಮನೇಲಿ ಅಷ್ಟು ಇಷ್ಟಪಡಲ್ಲ ಪುನೀತ್ ಹಾಗೂ ಅರುಣ್. ಸೊ ಅದಕ್ಕೆ ಪಾಲಕ್ದೇ ಸಾಂಬಾರು ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಬೇಳೆ ಮತ್ತು ಒಂದು ಟೊಮ್ಯಾಟೊ ಹಾಗೂ ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ದೆ, ಒಂದೆರಡು ವಿಸಲ್ ಹೊಡೆಸ್ಕೊಂಡಿದ್ದೆ. ಮತ್ತು ಇಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ ಒಂದು ಅರ್ಧ, ಮತ್ತು ಸಾಂಬಾರು ಪೌಡರ್ನ ಹಾಕ್ಕೊಂಡು ಆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಬೇಯಿಸಿಟ್ಕೊಂಡಿದ್ನಲ್ಲ ಪಾಲಕ್ಕು ಮತ್ತು ಬೇಳೆ ಅದೆಲ್ಲನೂ ಕೂಡ ಬೇಯಿಸಿಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದರೊಳಗೆ ಹಾಕಿ ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು. ಒಂದು ಕುದಿ ಸಾಕು, ಆಲ್ಮೋಸ್ಟ್ ನಮ್ಮ ಈ ಒಂದು ಪಾಲಕ್ ದಾಲ್ ರೆಸಿಪಿ ಏನಿದೆಯೋ ಅದು ಆಲ್ಮೋಸ್ಟ್ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಆಲೂಗೆಡ್ಡೆನೂ ಕೂಡ ಹಾಕಿದ್ದೆ, ನೀವು ಬೇಕಾದರೆ ಆಪ್ಷನಲ್ ಹಾಕ್ಕೋಬೋದು. ತುಂಬ ಚೆನ್ನಾಗಿತ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. Because ಕೆಲವೊಂದು ಸತಿ ನಾವು ಅಯ್ಯೋ ಯಾರಪ್ಪ ಮೊಸಪ್ಪು ಮಾಡ್ತಾರೆ ಅನ್ನೋ ಥರ ಅನಿಸುತ್ತೆ. ಸೊ ಆ ಟೈಮಲ್ಲಿ ಈ ರೀತಿಯಾಗಿ ಮಾಡ್ಕೋಬೋದು. Because ಪಾಲಕಲ್ಲಿ ಒಳ್ಳೆ ಐರನ್ ಸಿಗುತ್ತೆ, ಮತ್ತು ಈ ಥರ ಈ ಕಂಪ್ಲೀಟ್ ಇದರಲ್ಲಿ ಫುಲ್ ಒಳ್ಳೆ ಐರನ್, ವಿಟಮಿನ್ ಎಲ್ಲ ಇರೋದ್ರಿಂದ ಈ ಥರ ಮಾಡ್ಕೋಬೋದು, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಇದನ್ನು ಮಾಡಿಕೊಂಡೆ. ಮತ್ತು ಬೇಗ ಪ್ರಿಪೇರ್ ಆಗುತ್ತೆ ಗೈಸ್. ನನಗೆ ಅರ್ಜೆಂಟಾಗಿ ಬೇಗ ಮಾಡಬೇಕಿತ್ತು, ನನಗೂ ಕೂಡ ತುಂಬ ಹುಷಾರಿಲ್ಲ ಅವತ್ತು. ಸೊ ಬೇಗ ಬೇಗ ಮಾಡಿ ಮುಗಿಸ್ಬೇಕಿತ್ತು ಅಂತ ಹೇಳಿಬಿಟ್ಟು ಬೇಗ ಮಾಡಿದೆ ಇದನ್ನ. ಅಷ್ಟೇ ಚೆನ್ನಾಗಾಗಿತ್ತು, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇದಕ್ಕೆ ನಂಚ್ಕೊಳ್ಳೋಕ್ಕೆ ಉಪ್ಪಿನಕಾಯಿ ಅಥವಾ ಹಪ್ಪಳ ಇದ್ಬಿಟ್ರೆ ಅಂತ ಇನ್ನೂ ಸಖತ್ತು. ಸೊ ನೀವು ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ ನನಗೆ ತಿಳಿಸಿ ಹೇಗಾಗಿತ್ತು ಅಂತ. ಆ್ಯಂಡ್ ತುಂಬ ಜನ ಹೇಳ್ತಾ ಇರ್ತೀರ ಇವಾಗ ಇತ್ತೀಚೆಗೆ ಲೈಕ್ ನಿಮ್ಮ ರೆಸಿಪೀಸ್ ಎಲ್ಲ ಟ್ರೈ ಮಾಡ್ತೀವಿ ಸುಪ್ರಿಯಾ, ತುಂಬ ಖುಷಿ ಆಗುತ್ತೆ ನನಗಂತೂ. Because ನಾನು ಮಾಡೋದು ತುಂಬ ಸಿಂಪಲ್ ರೆಸಿಪೀಸ್. ನೀವು ನೋಡೋ ಹೋಗಿದ್ರೆ ನಾನು ತುಂಬ ಈ ಥರ ಡ್ರಮ್ಯಾಟಿಕ್ ಆಗೆಲ್ಲ ರೆಸಿಪೀಸ್ನ ಮಾಡೋದಿಲ್ಲ, ತುಂಬ ಬೇಸಿಕ್ ರೆಸಿಪೀಸ್ನ ಮಾಡ್ತೀನಿ. ಸೊ ಅದನ್ನು ಕೂಡ ಇಷ್ಟಪಟ್ಟು ಮಾಡ್ತಿರಲ್ಲ, ತುಂಬಾ ಜಾಸ್ತಿ ಖುಷಿ ಆಗುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ನಿಮಗೆ ಯಾವುದಾದ್ರೂ ಬೇರೆ ರೆಸಿಪೀಸ್ ನಾನು ಟ್ರೈ ಮಾಡಬೇಕು ಅಥವಾ ನಿಮಗೆ ಅದರದ್ದು ರೆಸಿಪಿನ ತೋರಿಸ್ಬೇಕು ಯಾವುದ್ರದ್ದಾದರೂ ಅಂತಂದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಆದಷ್ಟು ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಆ್ಯಂಡ್ ನಿಮಗೆ ಯಾವ ರೀತಿಯಾದಂಥ ವ್ಲಾಗ್ಸ್ ಬೇಕು ಅಂತಲೂ ಕೂಡ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. Because ಇತ್ತೀಚೆಗೆ ತುಂಬ ಜನ ಹೇಳ್ತಾ ಇದ್ದೀರಾ ಸ್ಯಾರೀಸ್ನೇ ಜಾಸ್ತಿ ತೋರಿಸ್ತೀರಾ ಸುಪ್ರಿಯಾ ಅಂತ. ನೋಡಿ ಇವಾಗ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಅಂದರೆ ಡೆಫಿನೆಟ್ಲಿ ನಾವು ಸ್ಯಾರೀಸ್ನೇ ಜಾಸ್ತಿ ತೋರಿಸೋದು. Because ತುಂಬ ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ದೀವಿ ಆಯಿತಾ. ಪರ್ಚೇಸ್ ಮಾಡಿದಂತೆ ಸುಮ್ಮನೆ ಸುಮ್ಮನೆ ಅಂತೂ ತೋರಿಸ್ತಾ ಇಲ್ಲ ನೋಡಿ. ನಾವು ತುಂಬ ವರ್ಷದಲ್ಲಿ ಒಂದು ಸತಿ ಎರಡು ಸತಿ ಅಷ್ಟೇ ಈ ಥರ ಒಕೇಶನ್ಸ್ ಬಂದಾಗ ಸ್ಯಾರೀಸ್ನ ಪರ್ಚೇಸ್ ಮಾಡೋದು. ಸ್ಪೆಷಲ್ ಯುಗಾದಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಈ ಥರ ಒಕೇಶನ್ಸಲ್ಲಿ ಮಾತ್ರ. ಬೇರೆ ಹಬ್ಬಗಳಿಗೆ ಡ್ರೆಸ್ಸಸ್ನ ತೊಗೊಂಡಿರ್ತೀವಿ, ಅದನ್ನು ತೋರಿಸ್ತೀವಿ. ಸೊ ಈ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಸ್ಪೆಷಲಿ ಸ್ಯಾರೀಸ್ನ ಪರ್ಚೇಸ್ ಮಾಡಿರ್ತೀವಲ್ಲ, ಅದಕ್ಕೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಂಡಿದ್ದು ಅಷ್ಟೇ. ಬಟ್ ಹೋಪ್ ನೀವೆಲ್ಲರೂ ಅರ್ಥ ಮಾಡ್ಕೊತೀರಾ ಅಂತ. ಆ್ಯಂಡ್ ಸ್ಯಾರೀಸ್ ನಾನು ತೋರಿಸೋದ್ರಿಂದ ತುಂಬ ಜನಕ್ಕೆ ಅದರಿಂದ ಹೆಲ್ಪ್ ಕೂಡ ಆಗ್ತಿದೆ. Because ತುಂಬ ಜನ ಓಕೆ ನಮಗೂ ಕೂಡ ಒಂದು ಐಡಿಯಾ ಬಂತು ಸುಪ್ರಿಯಾ ಯಾವ ರೀತಿಯಾಗಿ ತಗೋಬೇಕು ಮತ್ತು ಯಾವ ರೀತಿ ಚೆನ್ನಾಗಿದೆ ಮತ್ತು ಪ್ರೈಸಸ್ ಯಾವ್ಯಾವ ರೀತಿ ಇದೆ ಅಂತೆಲ್ಲ ನಮಗೂ ಕೂಡ ಐಡಿಯಾ ಬರುತ್ತೆ, ನೀವು ಡೆಫಿನೆಟ್ಲಿ ಪ್ಲೀಸ್ ತೋರಿಸಿ ಅಂತ ತುಂಬ ಜನ ಹೇಳ್ತಾರೆ. ಸೊ ಅದಕ್ಕೆ ಕೂಡ ತೋರಿಸ್ತೀನಿ. ಆ್ಯಂಡ್ ಇದು ಬಂದು ಲಕ್ಷಿತ್ದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ನೆಕ್ಸ್ಟ್ ಡೇ ನಾನು ರೆಡಿ ಮಾಡ್ತಾ ಇದ್ದಿದ್ದು. ಲೇಟ್ ನೈಟ್ 3 ಗಂಟೆ ತನಕ ಕೂತ್ಕೊಂಡು ನಾನು ಇದನ್ನು ರೆಡಿ ಮಾಡಿದ್ದು. Because ನನಗಿವಾಗ ಇದ್ದಿದ್ದಂಥ ಕೆಲಸದಲ್ಲಿ ಇದನ್ನು ಮರ್ತೇ ಬಿಟ್ಟಿದ್ದೆ ನಾನು. ಆಮೇಲೆ ಅವತ್ತು ನೆಕ್ಸ್ಟ್ ಡೇ ಬಂದ್ಬಿಟ್ಟು ಅವ್ನು ಹೇಳ್ದಾಗಲೇ ನಂಗೆ ನೆನಪಾಯ್ತು, ಓ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆಯಲ್ಲ ಅಂತ ಹೇಳಿ. ಆವಾಗ 7 o'clock 7:30ಗೇನೋ ನಾವು ಹೋಗಿ ಎಲ್ಲ ಐಟಮ್ಸ್ನ ತೊಗೊಂಬಂದು ಲಿಸ್ಟ್ ಮಾಡಿಬಿಟ್ಟು ಐಟಮ್ಸ್ನೆಲ್ಲ ತೊಗೊಂಬಂದು ಮತ್ತೆ ಇವಾಗ ಅವನ್ನ ಇದನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಅವ್ನ ಫ್ಯಾನ್ಸಿ ಡ್ರೆಸ್ಗೆ. ಸೊ ಅವನಿಗೆ ಕೊಟ್ಟಿದ್ದಂಥ ಥೀಮ್ ಬಂದುಬಿಟ್ಟು ಫೇಮಸ್ ಪರ್ಸ್ನಾಲಿಟೀಸ್ ಆಫ್ ಇಂಡಿಯಾ ಮಾಡಬೇಕಿತ್ತು. ನನಗೆ ಆ್ಯಸ್ ಯೂಶುವಲ್ ಎಲ್ಲರೂ ಈ ಥರ ಫ್ರೀಡಮ್ ಫೈಟರ್ಸ್ನೆಲ್ಲ ಮಾಡ್ತಾ ಇರ್ತಾರೆ, ನಂಗೆ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಅವನ್ನ ಆಸ್ಟ್ರೋನಾಟ್ ಮಾಡೋಣ, ರಾಕೇಶ್ ಶರ್ಮಾನ ಮಾಡೋಣ ಅಂತ ಹೇಳಿಬಿಟ್ಟು ಅದರದ್ದು ಒಂದಷ್ಟು ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ನೋಡಿ ಓಕೆ ಈ ಯಾವ್ಯಾವ ರೀತಿ ಮಾಡ್ಬೋದು ಅಂತ ಕೆಲವೊಂದು ರೆಫರೆನ್ಸ್ಗಳನ್ನೆಲ್ಲ ತಗೊಂಡು ಫೈನಲಿ ಇವಾಗ ಏನೆಲ್ಲ ಬೇಕು ಅದನ್ನೆಲ್ಲ ಆರ್ಡರ್ ಮಾಡಿಕೊಂಡೆ. ಕೆಲವೊಂದು ಹೋಗ್ಬಿಟ್ಟು ನಾನೇ ಪರ್ಸ್ನಲಿ ಪರ್ಚೇಸ್ ಮಾಡ್ಕೊಂಬಂದು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಸೊ ಆಸ್ಟ್ರೋನಾಟ್ ಲೈಕ್ ಸ್ಪೇಸಲ್ಲಿ ಹೋಗಬೇಕಾದ್ರೆ ಆ ಸ್ಪೇಸ್ ಕಾಸ್ಟ್ಯೂಮ್ ಇರುತ್ತಲ್ಲ ಅವ್ರದ್ದು, ಸೊ ಆ ಕಾಸ್ಟ್ಯೂಮ್ ಥರ ಏನಾದರೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಅವ್ರ ಸ್ಕೂಲಲ್ಲಿ ಒಂದೇನಪ್ಪ ಅಂದರೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಈ ಥರ ಲೈಕ್ ಇದ್ರದ್ದು ಡ್ರೆಸ್ಸಸ್ ಎಲ್ಲ ಅಂದರೆ ರೆಂಟೆಡ್ ಡ್ರೆಸ್ಸಸ್ ಎಲ್ಲ ಹಾಕೊಂಬರೋ ಹಾಗಿಲ್ಲ, ನಾವೇ ಏನಾದರೂ ಕ್ರಿಯೇಟಿವ್ ಆಗಿ ಮಾಡಿ ಕಳಿಸ್ಬೇಕು, ಆ ರೀತಿಯಾಗಿರುತ್ತೆ. ಸೊ ಅದಕ್ಕೆ ಕ್ರಿಯೇಟಿವ್ ಆಗಿ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಹುಡುಕ್ತಾನೆ ಇದೆ. ನನಗೂ ಒಂದಷ್ಟಷ್ಟು ಸಾಕಾಗ್ತಿತ್ತು, ಸ್ವಲ್ಪ ನೀರು ಕುಡಿಯೋದು ಮಾಡೋದು ಒಬ್ಬಳೇ ಮಾಡ್ತಾಯಿದ್ದೆ, ಪುನೀತ್ ಮಲ್ಕೊಂಡ್ಬಿಟ್ಟಿದ್ರು. ಸೊ ಆಲ್ಮೋಸ್ಟ್ ಒಂದು 3:30 ತನಕನೂ ಒಬ್ಬಳೇ ಕುತ್ಕೊಂಡು ಮಾಡಿದ್ದೀನಿ. ಇದನ್ನ ಮಾಡಿ ಮುಗಿಸಿ ಕೊನೆಗೆ ಮಲ್ಕೊಂಡೆ. ಸೊ ಅವನಿಗೆ ಈ ಥರ ಎರಡು ಬಾಕ್ಸಸ್ ಮುಂದೆಗಡೆ ಹಿಂದೆಗಡೆಗೆ ಆಕ್ಸಿಜನ್ ಸಿಲಿಂಡರ್ಸು ಅದು ಇದು, ಮತ್ತು ಒಂದು ದೊಡ್ಡದೊಂದು ಹೆಲ್ಮೆಟ್ ಇರುತ್ತಲ್ಲ ಅವ್ರದ್ದು, ಸೊ ಆಸ್ಟ್ರೋನಾಟ್ಸ್ದು, ಸೊ ಆ ಥರ ಒಂದು ಹೆಲ್ಮೆಟ್ ಥರ, ಅಯ್ಯೋ ಏನೇನೋ <laughs> ಮಾಡಿದೆ. ಫೈನಲಿ ಎಲ್ಲ ಡ್ರೆಸ್ಸಸ್ ಕೂಡ ರೆಡಿ ಆಯಿತು. ಆ್ಯಂಡ್ ಬೆಳಗ್ಗೆ ಅವ್ನು ಹಾಕ್ಕೊಂಡಾಗ ಹೇಗಿರುತ್ತೆ ಅಂತ ನೋಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. ಇನ್ಫ್ಯಾಕ್ಟ್ ನನಗೆ ಈ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಜಾಸ್ತಿ. ನಾನು ಫಸ್ಟಿಂದನೂ ಅಷ್ಟೇ ಸ್ವಲ್ಪ ಕ್ರಾಫ್ಟ್ ಎಲ್ಲ ತುಂಬ ಜಾಸ್ತಿ ಮಾಡ್ತಾಯಿದ್ದೆ. ಕ್ರಾಫ್ಟ್ ಮತ್ತು ಡ್ರಾಯಿಂಗ್ ಇದರಲ್ಲಿ ಇಂಟ್ರೆಸ್ಟ್ ಸಿಕ್ಕಾಪಟ್ಟೆ ನನಗೆ ನನ್ನ ಸ್ಕೂಲ್ ಡೇಸಲ್ಲಿ. ನನಗೆ ನಮ್ಮ ಅಪ್ಪ ಜಾಸ್ತಿ ಹೆಲ್ಪ್ ಮಾಡೋರು ಕ್ರಾಫ್ಟ್ದು, ಏನೇ ಈ ಥರ ನಮ್ಗೆ ಹೇಳ್ತಿದ್ರಲ್ಲ ಅದನ್ನು ಮಾಡ್ಕೊಂಬನ್ನಿ ಇದನ್ನು ಮಾಡ್ಕೊಂಬನ್ನಿ ಅಂತ. ಡ್ಯಾಡಿನೇ ಆಲ್ಮೋಸ್ಟ್ ನನಗೆ ಹೆಲ್ಪ್ ಮಾಡೋದು ಮತ್ತು ಐಡಿಯಾಸ್ ಎಲ್ಲ ಕೊಡ್ತಾಯಿದ್ದಿದ್ದು. ನಮ್ಮ ಅಮ್ಮಂಗೆ ಅಷ್ಟು ಬರ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ನೋಡಿ ನಾನು ನನ್ನ ಮಗಂಗೆ ಮಾಡ್ತಾಯಿದ್ದೀನಿ, ಬಟ್ ಪುನೀತ್ಗೆ ಅಷ್ಟು ಐಡಿಯಾ ಇರೋದಿಲ್ಲ ಇದರಲ್ಲಿ. ಅವರು ಸುಮ್ಮನೆ ಬೇಸಿಕ್ಕಾಗಿ ಏನಾದರೂ ಒಂದು ಮಾಡಿ ಕಳಿಸು ಅಂತ ಹೇಳ್ತಾಯಿದ್ರು. ಬಟ್ ನಂಗೇನಪ್ಪ ಅಂದರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಾವು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಮಾಡಿದ್ರೆ ಮಕ್ಕಳು ಕೂಡ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವ. ಸೊ ಆ ಥರ ಥಿಂಕ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ.
So guys, ನನ್ನ ಮಗ ರೆಡಿ. He's an astronaut ನಾವು ಅಲ್ವಾ ಮಗನೇ? ಏನಾಗಿದ್ಯಾ?
Astronaut.
Astronaut. ಇರು ಇರು, ಹಂಗೆ ನಿಂತ್ಕೊ ನೀನು. ಅಮ್ಮ will come around. ಇದು ನೋಡಿ, ರಾತ್ರಿ ಎಲ್ಲ ಕುತ್ಕೊಂಡು ಮಾಡಿರೋದು ಇದು. ಹೇಗಿದೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮಗನ ಹೋಗು, ಸ್ವಲ್ಪ ಮುಂದೆ ಹೋಗು.
Amma, I can clearly see everything.
Yes, can you please tell the speech now?
Good morning, everyone. My name is Lakshya Gowda from UKGC. Today, I dressed up Akesh Sharma.
Rakesh Sharma.
Rakesh Sharma. Amma, why am I telling Rakesh? I cannot tell.
No, his name was Rakesh. That's why you have to tell Rakesh, okay?
Rakesh Sharma. He is the first Indian astronaut to go in space. When Prime Minister asked how is India from space, he told Sara Jahan Se Acha. He's a brave man to go in space. Thank you.
Jai Hind.
Jai Hind.
<laughs> Okay, ಇವಾಗ ನಡ್ರಿ ನೀವು ಸ್ಪೇಸ್ಗೆಲ್ಲ ಸ್ಕೂಲ್ಗೆ ಹೋಗಿ, ಓಕೆ?
Amma, they can also put anything pictures in there.
Yes yes yes. Properly ನಡಿಬೇಕು ಅಂಡ್ ಹುಷಾರಾಗೆಲ್ಲ ಇಟ್ಕೋಬೇಕು, ಓಕೆನಾ? So guys, finally we are leaving, I mean we are going to school.
ಅಮ್ಮ, ನೀನ್
ನಮ್ಮ ಆಸ್ಟ್ರೋನಾಟ್ನ ಕರ್ಕೊಂಡು ನಾವು ಸ್ಕೂಲಿಗೆ ಹೋಗ್ತಾ ಇದೀವಿ.
ಅಮ್ಮ, ನೀನ್ ಇರ್ತೀಯಲ್ಲಿ?
ನಾನಿಲ್ಲ ಮಗನೇ, ನಾನು ನಿನ್ನ ಬಿಟ್ಬಿಟ್ಟು ವಾಪಸ್ ಬರ್ತೀನಿ. ಬರ್ಬೇಕಾದ್ರೆ ಬಸ್ಸಲ್ಲಿ ಬರ್ಬೇಕು. How will you carry all this stuff in bus?
Auntie will help me.
Aunty will help you. Okay.
The auntie will help me to all these stuff.
ಹೇಗ್ ಕಾಣಿಸ್ತಾ ಇದ್ದಾನೆ ಲಕ್ಷಿತು? ಆಸ್ಟ್ರೋನಾಟ್ ತರ ಕಾಣಿಸ್ತಾ ಇದ್ದಾನ? ಹೆಂಗ್ ಕಾಣಿಸ್ತಾ ಇದೀಯ ಮಗ್ನೆ ನೀನು?
Astronaut!
Astronaut ಮಗ್ನೆ, ದೊಡ್ಡವನಾದ್ಮೇಲೆ ಆಸ್ಟ್ರೋನಾಟ್ ಆಗ್ತೀಯಾ?
ಹೌದು ಹೌದು, ನಂಗೆ ಇಷ್ಟ ಆಸ್ಟ್ರೋನಾಟ್.
ಏನಾಗ್ತೀಯಾ ಹೇಳುವಾಗ ಬಿಗ್ ಬಾಯ್ ಆದಾಗ?
ಆಸ್ಟ್ರೋನಾಟ್.
ಆಸ್ಟ್ರೋನಾಟ್ಗೆ ತುಂಬಾ ಓದ್ಬೇಕಲ್ಲ ಮಗ್ನೆ, ಅಷ್ಟೆಲ್ಲ ಓದ್ತೀಯ ನೀನು?
ನೀನು ಓದೋದೇ ಇಲ್ವಲ್ಲಮ್ಮ.
ನೀನ್ ಒಂದ್ ಬುಕ್ ಕೊಡ್ಬೇಕು ನಂಗೆ. ಬುಕ್ ರೆಡಿ ಮಾಡ್ಬೇಕು. You should take me a book of astronaut.
Look it here in the camera. ಹೇಗಿದ್ದೀನಿ ನಾನು ಅಂತ ಕೇಳು ಎಲ್ಲರಿಗೂ.
ಚೆನ್ನಾಗಿದ್ದೇನೆ.
ನೀನೇ ಹೇಳ್ಬಿಡ್ತೀಯಲ್ಲ ಲಕ್ಷ್ಮಿ, ಎಲ್ಲರಿಗೂ ಕೇಳು ಸಬ್ಸ್ಕ್ರೈಬರ್ಸ್ಗೆ.
ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ.
ನಾನು ಚೆನ್ನಾಗಿ ಇದ್ದೀನಿ. ಅಮ್ಮ, how you should tell the subscribers?
ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಹೇಳಿ ಅಂತ ಕೇಳು.
ಹೇಗೆ ಕಾಣಿಸ್ತಾ ಇದ್ದೀನಿ ಹೇಳಿ.
How my look?
How do I look?
How do I look?
Like an astronaut?
Like an astronaut?
Or like Lakshith Gowda?
Or like Lakshith Gowda.
What do you feel? How do you look?
Astronaut.
So ಲಕ್ಷಿತ್ನ ಬಿಟ್ಟು ಬಂದಿದ್ದೆಲ್ಲ ಆಯಿತು. ಇವಾಗ ನಾನು ಕೂಡ ಮಮ್ಮಿ ಮನೆಗೆ ಹೋಗಬೇಕು, because ಇವಾಗ ಫ್ರೈಡೇ ಅಲ್ವಾ, ಹೇಗಿದ್ರು ನಾಳೆ ನಾಳಿದ್ದು ಎಲ್ಲ ರಜಾ. ಸೊ ನಾಳೆ ಸ್ಯಾರಿ ಶಾಪಿಂಗ್ ಹೋಗಬೇಕು. ಮಮ್ಮಿ ಏನೋ ಇವತ್ತು ರಾತ್ರಿ ಬರ್ತೀನಿ, ನಾಳೆ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಖುಷಿ ಆಗ್ತಿದೆ ಫೈನಲಿ. ಇವಾಗ ಬರೀ 7 ಡೇಸ್ ಇದೆ ಅಷ್ಟೇ ಹಬ್ಬಕ್ಕೆ. 7 ಡೇಸಲ್ಲಿ ನಾವು ಸ್ಯಾರಿ ಶಾಪಿಂಗ್ ಯಾವಾಗ ಮಾಡೋದು ಅಂತಲೇ ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಯಾವಾಗಲೂ ಆಷಾಢ ಆ ಥರ ಅಂದರೆ ಆಷಾಢ ಸ್ಟಾರ್ಟ್ ಆಗ್ತಿದ್ದಂಗೆ ಫಸ್ಟ್ ವೀಕ್ ಸೆಕೆಂಡ್ ವೀಕಲ್ಲೇ ಮಾಡಿಬಿಡ್ತಿದ್ವಿ ಸ್ಯಾರಿ ಶಾಪಿಂಗ್, because ಅವಾಗ ತುಂಬ ಒಳ್ಳೆ ಕಲೆಕ್ಷನ್ ಬರುತ್ತೆ. ಇವಾಗಂತೂ ಆಲ್ಮೋಸ್ಟ್ ಎಲ್ಲ ಕಲೆಕ್ಷನ್ ಹೋಗಿರುತ್ತೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಬಟ್ ಅಟ್ಲೀಸ್ಟ್ ನಮ್ಮಮ್ಮ ಬರ್ತಾ ಇದ್ದಾರಲ್ಲ, ಏನು ಗೊತ್ತಾ, ನಮಗೆ ನಮ್ಮಮ್ಮಂಗೂ ಇಷ್ಟ ಆಗಬೇಕು ಅದು ಸೀರೆ. ಸೆಲೆಕ್ಟ್ ಮಾಡೋರು ನಾವೇ ಆಗಿದ್ರು ನಮ್ಮಮ್ಮ ಇರಬೇಕು ನಮ್ಮ ಜೊತೆಲಿ ಅಂತ ಇರುತ್ತೆ. ಸೊ ಬನ್ನಿ ಬೇಗ ಬೇಗ ಹೊರಡೋಣ. ಪ್ಯಾಕ್ ಮಾಡ್ಕೊತಾ ಇದ್ದೀನಿ ಬಟ್ಟೆಗಳು. ತುಂಬ ಟೈಮ್, ಆಲ್ಮೋಸ್ಟ್ 1 ಮಂತ್ ಆದಮೇಲೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗೋಕ್ಕೆ ಅಂತ ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಬೇಜಾರು, ನಮ್ಮ ಅಮ್ಮನ ಮನೆಗೆ ಹೋಗ್ದಂತಾನೆ ಬೇಜಾರಾಗ್ಬಿಟ್ಟಿದೆ ಇವಾಗ. ಸೊ ನಾಳೆಗೆ ಈ ಡ್ರೆಸ್ ಹಾಕೊಂಡು ಹೋಗ್ತೀನಿ ಸೀರೆ ಶಾಪಿಂಗ್. ನಮ್ಮ ಅಮ್ಮನ ಬಗ್ಗೆ ಮಾತಾಡ್ತಿದ್ರೆ ನಮ್ಮ ಅಮ್ಮನೇ ಫೋನ್. ಏನ್ ಮಾಡ್ತಿದ್ಯಾ ಮಮ್ಮಿ? ಓ, ಕಾಣಿಸ್ತಾ ಇದೀಯಾ? ಏನ್ ಮಾಡ್ತಿದ್ಯಾ?
ಏನಿಲ್ಲ, ಎಲ್ಲ ತಿಂತಿದ್ದೀನಿ.
ತುಂಬಾ ಟೈಮ್ ಆಯ್ತು. ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಹೇಳವ ನೀನು ಫಸ್ಟು.
ಹಾಯ್ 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 ಎಲ್ರಿಗೂ. ಎಲ್ರು ಚೆನ್ನಾಗಿದ್ದೀರಾ? ನಾನ್ ಸ್ವಲ್ಪ ಬಿಸಿ ಆಗ್ಬಿಟ್ಟಿದ್ದೀನಿ, ಊರಲ್ಲಿ ಇದ್ದೀನಿ, ಯಾರು ಬೇಜಾರ್ ಮಾಡ್ಕೋಬೇಡಿ. ಬೆಂಗಳೂರಿಗೆ ಬಂದಾಗ ಲಚ್ಚು ಯೂಟ್ಯೂಬ್ ಅಲ್ಲಿ ಮತ್ತೆ ಸೋನಂದಲ್ಲಿ ಎಲ್ಲ ಚಾನಲ್ ಅಲ್ಲೂ ಬರ್ತೀನಿ ನಾನು.
ನಮ್ಮಮ್ಮ ನಮ್ಗೇನೆ ಕೈಗೆ ಸಿಗ್ದಿರೋ ಥರ ಆಗ್ಬಿಟ್ಟಿದ್ದಾರೆ ಇವಾಗ. ಫುಲ್ಲು ಬ್ಯುಸಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ದಿನಕ್ಕೆ ಒಂದ್ಸತಿನೂ ವಿಡಿಯೋ ಕಾಲ್ ಮಾಡಲ್ಲ ನಮ್ಮಮ್ಮ. ಏನ್ ಮಾಡ್ತಿದ್ಯಾ ಅಮ್ಮಿ? ಎಷ್ಟು ಗಂಟೆಗೆ ಬರ್ತೀಯಾ?
ರೋಡ್ಗೆ ನೋಡಿ, ರೋಡ್ ಇದು.
ಓ, ರೋಡಿಗೆ ಬಂದು ನಿಂತವ್ರೆ.
ಇದು ರೋಡು.
ರೋಡಿಗೆ ಬಂದು ವಿಡಿಯೋ ಕಾಲ್ ಮಾಡ್ತಾ ಇರೋದು.
ಅದಿನ್ನೂ ಅಲ್ಲಿ ಹಾಕ್ಸಿಲ್ವಾ ಅವರು? ಇನ್ನೂ ಯಾವಾಗ ಬರುತ್ತೆ?
ಇನ್ನೂ 2 ತಿಂಗಳು, ಇನ್ನೂ 2 ತಿಂಗಳಾಗತ್ತದು ಜೂನ್ ಅಲ್ಲಿ.
ಇನ್ನೂ 2 ತಿಂಗಳ?
ಹ್ಮ್. ಸರಿ ಆಯ್ತು, ಹೋಗಿ ಬೇಗ ಬೇಗ ಒನ್ ಟು ಸೀರೆ ತಗೊಂಬಂದ್ಬಿಡಿ. ನಾನ್ ಬರಕ್ ಆಗಲ್ಲ ಈ ವರ್ಷ. ನಿಮ್ ಚಾಯ್ಸು, ನಿಮ್ ಸೆಲೆಕ್ಷನ್.
ಬರ್ತೀನಿ ಅಂತಲೇ ಇವತ್ತು ಸಂಜೆ ಅಷ್ಟರಲ್ಲಿ.
ಆಗಲ್ಲ ಆಗಲ್ಲ ಆಗಲ್ಲ, ಇವತ್ತು ಹೋಗಿ ತಂದ್ಬಿಡಿ ನೀವು.
ಮಮ್ಮಿ ಏನಮ್ಮಿ, ನೀನು ಹೇಳ್ದೆ ತಾನೇ ಸಂಜೆ ಅಷ್ಟರಲ್ಲಿ ಬರ್ತೀಯಾ ಅಂತ. ಒಂದು ತಿಂಗಳಿಂದ ಹೇಳ್ತಾ ಇದೀಯ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ, 2 ದಿವಸ ಬಿಟ್ಕೊಂಡು ಬರ್ತೀನಿ, 3 ದಿವಸ ಬಿಟ್ಕೊಂಡು. ಒಂದು ತಿಂಗಳಾಯ್ತು ನೀನು ಹೋಗಿ.
ಆಗಲ್ಲ, ಇಲ್ಲ ಆಗಲ್ಲ, ತಂದ್ಬಿಟ್ಟು ಹೋಗಿ ತಂದು ಇಟ್ಬಿಡಿ ದೇವ್ರಿಗೆ. ನಮ್ಮನೆ ದೇವ್ರಿಗೆ ನೋಡೋಣ ಯಾವ ಲಕ್ಷ ಯಾವ ಸೀರೆ ದೇವ್ರಿಗೆ ಈ ವರ್ಷ ಬರ್ತದೆ.
ಹಬ್ಬ ಮಾಡೋಕ್ಕಾದ್ರೂ ಈ ಹಿಂಗೆ ನೀನು
ಹಬ್ಬ ಮಾಡಕ್ ಬರ್ತೀನಿ, ಹಬ್ಬ ಮಾಡಕ್ ಗ್ಯಾರಂಟಿ.
ಹಬ್ಬ ಬರಲಿಲ್ಲ ಅಂದ್ರೆ ಅಲ್ಲಿ ಹಬ್ಬ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ.
ಏನ್ ಬರ್ತೀವಿ ಒಂಟು ಹೋಗಿ ಹುಡುಗರೆಲ್ಲ.
ಅಲ್ಲ ಕಣಮ್ಮಿ, ಇವಾಗ ನೀನು ಬಂದಿಲ್ಲ ಅಂದ್ರೆ ನಾವು ಯಾವ ಸೀರೆ ನಾವ ತಗೊಳ್ಳೋದು? ಫಸ್ಟ್ ಆಫ್ ಆಲ್ ಯಾರಿಗೆ ಈ ವರ್ಷ? ದೇವ್ರಿಗೆ ಫಸ್ಟು ಸೀರೆ, ಆಮೇಲೆ ಯಾರು ತಗೋತಾರೆ ಅದನ್ನ?
ದೇವ್ರಿಗೆ ತಗೋ, ಆಮೇಲೆ ನೋಡೋಣ ಯಾರು ತಗೊಳ್ಳೋಣ. ಫಸ್ಟ್ ದೇವ್ರಿಗೆ ಅಂತ ತಗೋ,
ಅಲ್ಲ, ದೇವ್ರಿಗೆ ಅಂತಾನೆ ತಗೊಳ್ಳೋದು ಸೀರೆ.
ಆಮೇಲೆ ಯಾರೋ ಒಬ್ರು ತಗೊಂಡ್ರಾಯ್ತು. ದೇವ್ರಿಗೆ ಅಂತ ತಗೋ ಫಸ್ಟ್.
ಇವಾಗ ನೀನು ಬಂದಿಲ್ಲ ಅಂದ್ರೆ ನಾವು ಹೆಂಗವ, ನಾನು ನನ್ನ ತಂಗಿರ್ನ ಇಟ್ಕೊಂಡು ನಾನು ಹೆಂಗವ ಸೆಲೆಕ್ಷನ್ ಮಾಡಲಿ?
ಅಯ್ಯೋ, ಯಾವ ಚೆನ್ನಾಗ್ ಕಾಣಿಸ ನಾನ್ ಬಂದ್ರು ನೀವೇ ಸೆಲೆಕ್ಷನ್ ಮಾಡುದು, ನಾನ್ ಮಾಡ್ತೀನ?
ಅಂದ್ರೂ ನೀನು ಅಟ್ಲೀಸ್ಟ್ ಇರ್ತೀಯ ಅಲ್ಲಿ. ಇವಾಗ ನಾನು ಹೆಂಗ್ ಸೆಲೆಕ್ಷನ್ ಮಾಡಲಿ ಹೇಳು? ನೀನು ಇಷ್ಟು ದಿವಸ ಏನು ಮಾಡ್ತಿದ್ದೆ? ಫಸ್ಟ್ ಆಫ್ ಆಲ್ ಇವಾಗ ಕಲೆಕ್ಷನ್ ಇರುತ್ತೆ ಅನ್ಕೊಂಡಿದ್ಯಾ?
ಯಾವ್ದಾದ್ರು ಮೆಂತೆ ಕಲರ್ ತಗೊಳ್ಳಿ ಈ ಸರಿಯಾ.
ಮೆಂತ್ಯ ಕಲರಲ್ಲಿ ನೀನು ಕೇಳಿದ ಕಲರ್ ಇವಾಗ ಸಿಗುತ್ತಾ?
ಹ್ಮ್.
ಹಬ್ಬಕ್ಕೆ ಕರೆಕ್ಟಾಗಿ 7 ದಿನ ಇದೆ.
ನೋಡೋಣ, ಆದಷ್ಟು ಟ್ರೈ ಮಾಡು, ಮೆಂತೆ ಕಲರ್ ತಗೋ. ಈಗ ಎಲ್ಲಾ ಕಲರ್ ತಗೊಂಡ್ ಆಗೈತೆ, green, blue, pink, red, yellow ಎಲ್ಲ ತಗೊಂಡ್ ಮುಗ್ಸಿದೀವಿ. ಮೆಂತೆ ಕಲರ್ ಅಂತ.
ಓ, ಇವಾಗ ನೀನು ಇಲ್ಲಾಂದ್ರೆ ಹೋಗಿ ನಮಗೆ ಸೀರೆ ತೊಗೊಳಕ್ಕೆ ಹೋಗೋಕ್ಕೂ ಬೇಜಾರು. ಅಲ್ಲಿ ನಮ್ಗೆ ಇಷ್ಟು ದಿವಸ ಆಲ್ಮೋಸ್ಟ್ ಆಷಾಢ ಸ್ಟಾರ್ಟಿಂಗಲ್ಲಿ ಸೀರೆ ತಗೋತಾ ಇದ್ವಿ ನಾವು. ನೀನು 2 ದಿವಸನಾದ್ರೂ ಬಂದ್ಬಿಟ್ಟು ಸೀರೆ ತಗೊಂಡು ಹೋಗಿದ್ರೆ ಆಗ್ತಿತ್ತು ಮಮ್ಮಿ, ಡ್ಯಾಡಿ ಜೊತೆ ಬಂದ್ಬಿಟ್ಟು.
ಏನ್ ಮಾಡೋದು? ನಾನು ಇವತ್ ಬಂದ್ರೆ ನಾಳೆ ಬಂದ್ರು ಆಮೇಲೆ ನಿಮಗೆ ರಜೆ ಸಿಗಲ್ಲ, ಹುಡುಗ ಸ್ಕೂಲಿಗೆ ಕಳಿಸ್ಬೇಕು. ಅದಕ್ಕೆ ನೀವು ಇವತ್ತು ಹೋಗಿ ತಂದ್ಬಿಡಿ, ನೋಡೋಣ. ಹುಡುಗರೆಲ್ಲ ತೋರ್ಸು ಒಂಚೂರ.
ಅಲ್ಲ, ಅವರೇ ಸುಮ್ಮನಿರವ ನೀನು, ನಂಗೆ ತಲೆ ಕೆಟ್ಟೋಗ್ತಾ ಇತ್ತು ಇವಾಗ ನಾನು ಹೆಂಗೆ ಹೋಗ್ಬಿಟ್ಟು ತಗೊಬರ್ಲಿ ಅಂತ.
ಚೆನ್ನಾಗ್ ಕಾಣಿಸ್ತಾ ತೋರ್ಸು ಒಂಚೂರ.
ಬಾ, ಎಲ್ಲಿ ನೋಡಿಲ್ಲ ಅಮ್ಮಮ್ಮ ಕಿತ್ಕೊ ಬಂದ್ಬಿಟ್ಟೆ ನನ್ನ ಗಿಡ ಯಾಕಿತ್ತೆ?
ಅವನಮ್ಮ ಅವ್ರ ಬಂಗಾರಿ ಇದು ರಾಜಕುಮಾರಿ ಕೈ ಕೊಳಿ. ಓನಮ್ಮ.
ಎಲ್ಲಿಗೆ ಹೋಗ್ತಿದೀವಿ ನಾವಿವಾಗ? ಆ, ಯಾರ ಮನೆಗೆ?
ಅಮ್ಮಮ್ಮ ಮನೆಗೆ.
ಅಮ್ಮಮ್ಮ ಎಲ್ಲೈತೆ ಕೇಳು.
ಮಾಡ್ತೀನಿ ಬಾರಮ್ಮ.
ಕನ್ನಡ.
ಎಲ್ಲೈತೆ?
ಊರಲ್ಲಿ ಊರಲ್ಲಿ.
ಕಾಣಿಸ್ತೈತಲ್ಲ, ಊರಲ್ಲೈತೆ ಅಂತ ಅಮ್ಮಮ್ಮ.
ಊರಲ್ಲಿ.
ನೀನ್ ಹೋಗಲ್ವಾ ಊರಿಗೆ?
ಬಾರಮ್ಮ, ನಾನು ಬರ್ತೀನಿ ನಾಳೆ ನಾಳೆ ಅಥವಾ ನಾಡ್ದು ಬರ್ತೀನಿ, ನೀನ್ ಬಾ.
ಓ, ನಾಳೆ ಅಥವಾ ನಾಡಿದ್ದು ಬಂದರೆ ನಾವು ವಾಪಸ್ JP ನಗರಕ್ಕೆ ಬಂದಿರ್ತೀವಿ.
ಲಕ್ಷಿತ್ ಇಲ್ಲ?
ಅಲ್ಲಿ ಕೂತವನೆ.
ಸ್ಕೂಲ್ ಇಲ್ಲ ಇವತ್ತು, ರಜಾನಾ?
ಸ್ಕೂಲ್ಗೆ ಹೋಗ್ತೀಯಾ?
ಆಯ್ತಾಯ್ತು
ಆಯಿತು.
ಆಯಿತು, ಸ್ಕೂಲ್ ಆಯಿತು.
ಆಯ್ತು, ಓಕೆ.
ಬಾಯ್ ಹೇಳು.
ಬಾಯ್.
ಬಾಯ್ ಬಾಯ್.
ನೀನು ಉಮ್ಮ ಕೊಡು.
ಬಂಗಾರ ಕಣಮ್ಮ, ನೀನ್ ನೋಡಂಗ ಆಗ್ಬಿಟ್ಟದ್ ನನಗೆ.
ಬಾ ಬೇಗ ಬಾ ಹೇಳು. ಅಮ್ಮಮ್ಮ ಬೇಗ ಬನ್ನಿ. ನಾನ ಎಲ್ಲಿ? ನಾನಾ ಎಲ್ಲೋಯ್ತು?
ಮನೆಗೆ.
ಯಾರ ಮನೆಗೆ?
ದಿಕ್ಕಪ್ಪ ಮನೆಗೆ.
ಚಿಕ್ಕಪ್ಪ ಚಿಕ್ಕಪ್ಪನಲ್ಲೇ ಇರ್ತಾನೆ ಇವನು ಯಾವಾಗಲೂ.
ಅಮ್ಮ ಕೇಳ್ತಿದ್ದೆ ಹೋಯ್ತು ಅಮ್ಮ.
ಹೌದಾ? ಬಾಬಾ ಸ್ನಾನ ಮಾಡ್ಕೊ ಬನ್ನಿ. ಟೀಕೆ.
ಸರಿ ಆಯ್ತು.
ನನಗೇನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ಬರ್ತಾ ಇಲ್ಲ. ಫಸ್ಟು ನೆನ್ನೆ ಎಲ್ಲ ಹೇಳಿದ್ರು ಇವತ್ತು ರಾತ್ರಿ ಅಷ್ಟರಲ್ಲಿ ಬರ್ತೀನಿ, ನಾಳೆ ಹೋಗ್ಬಿಟ್ಟು ಸೀರೆ ತಗೊಬರೋಣ ಅಂತ. ಇವಾಗ ಬೇಜಾರಾಗ್ತಿದೆ ಸೀರಿಯಸ್ಲಿ. ನಾನು ಹಿಂಗೆಲ್ಲ ಮಾಡಿದ್ರೆ ನಂಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಅಂದರೆ ನಾನು ತುಂಬ ತುಂಬ ಇಷ್ಟಪಟ್ಟು ಸೆಲೆಬ್ರೇಟ್ ಮಾಡುವಂಥ ಒಂದು ಹಬ್ಬ ಇದು, ವರಮಹಾಲಕ್ಷ್ಮಿ ಹಬ್ಬ. ಏನೋ ನಮ್ಮ ದೇವ್ರಿಗೆ ಈ ಸತಿ ಒಳ್ಳೆ ಸೀರೆ ಸಿಕ್ಕಿದ್ರೆ ಸಾಕು ಅಷ್ಟೇ, ನಮ್ಮಮ್ಮನೂ ಇಷ್ಟಪಟ್ಟಂಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮಮ್ಮಗೂ ಕಮಿಟ್ಮೆಂಟ್ ಇದೆ, ಅಲ್ಲಿ ಕೆಲಸ ಇದೆ ಸ್ವಲ್ಪ, ಅದನ್ನ ಮುಗಿಸ್ಕೋತಾ ಇದ್ದಾರೆ. ಎನಿವೇಸ್ ಗೈಸ್, ಬನ್ನಿ ಪ್ಯಾಕ್ ಮಾಡ್ಕೋತೀನಿ ಬೇಗ ಬೇಗ. ಸೊ ಮಮ್ಮಿ ಹತ್ರ ಮಾತಾಡಿ ಫೋನ್ ಕಟ್ ಆದಮೇಲೆ ಯಾಕೋ ಗೊತ್ತಿಲ್ಲ ತುಂಬಾ ಬೇಜಾರಾಗ್ತಿತ್ತು. ಯಾವಾಗ ನಾವು ಎಲ್ಲ ಮಾಡ್ತೀವಿ ಅನ್ನೋ ಥರ ಬೇಜಾರಾಗ್ತಿತ್ತು. Because ನಾನು ಆಗಲೇ ಹೇಳ್ದಾಗೆ ತುಂಬ ಇಷ್ಟಪಟ್ಟು ಮಾಡುವಂಥ ಒಂದು ಹಬ್ಬ ಇದು. ಸೊ ಇದರಲ್ಲಿ ನನಗೆ ಏನಾದರೂ ಒಂದು ಚೂರು ಒಂದು ಡಿಲೇ ಮಾಡೋದು ಅಥವಾ ನಾವೇ ಡಿಲೇ ಮಾಡೋದು ಅಥವಾ ಅದಾಗದೇ ಡಿಲೇ ಆಗೋದಾದ್ರೂ ನಂಗೆ ಸಖತ್ ಬೇಜಾರಾಗುತ್ತೆ. ಸೊ ಫೈನಲಿ ಸರಿ ನನಗೆ ಯಾಕೋ ಇಂಟ್ರೆಸ್ಟೇ ಬರಲಿಲ್ಲ, ಮಮ್ಮಿ ಮನೆಗೆ ಹೋಗಬೇಕು ಅನ್ನೋ ಇಂಟ್ರೆಸ್ಟೇ ಇರಲಿಲ್ಲ. Because ನನಗೇನು ಗೊತ್ತಾ, ನಮ್ಮಮ್ಮ ಇದ್ದಾಗ ತುಂಬ ಖುಷಿಯಾಗುತ್ತೆ ಹೋಗೋದಕ್ಕೆ. ಇಲ್ಲಾಂದರೆ ನಂದೂ ಅವಳ ಪಾಡುಗಳು ಕೆಲಸ ಮಾಡ್ತಾ ಇರ್ತಾಳೆ, ಲಚ್ಚುನು ಒಂದೊಂದು ಸತಿ ಇರ್ತಾಳೆ, ಇಲ್ಲ ದೊಮ್ಳೂರಲ್ಲಿ ಇರ್ತಾಳೆ, ಒಂಥರ ಮನೆ ಖಾಲಿ ಖಾಲಿ ಬಿಕೋ ಬಿಕೋ ಅನಿಸ್ತಾ ಇರುತ್ತೆ. ಅವಾಗ ಸಖತ್ ಬೇಜಾರಾಗುತ್ತೆ. ಸೊ ಅದಕ್ಕೇ ಹೋಗಲಿಲ್ಲ. ಅದಾದಮೇಲೆ ತುಂಬ ಕೆಲಸಗಳಿತ್ತು ಮನೆ ಹತ್ರನೇ ನನಗೆ ಬ್ಲೌಸ್ ಸ್ಟಿಚಿಂಗ್ದೆಲ್ಲ. ಸೊ ಅದ್ರದ್ದೆಲ್ಲನೂ ಕೆಲಸ ಮುಗಿಸ್ಕೊಂಡೆ. ಇನ್ನೇನು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಕೊಡ್ತಾಯಿದ್ರು, ಬಟ್ ಒಂದು ಬ್ಲೌಸನ್ನು ನಾನು ಇಸ್ಕೊಳಕ್ಕೆ ಹೋಗಬೇಕಿತ್ತು ಅಂತ. ಆ್ಯಂಡ್ ಬ್ಯಾಂಗಲ್ಸ್ ಎಲ್ಲ ತೊಗೋಬೇಕಿತ್ತು. ಸೊ ಅವತ್ತೆಲ್ಲ ಫುಲ್ ಅದನ್ನೇ ಅದು ಇದು ಎಲ್ಲ ಚಿಕ್ಕ ಪುಟ್ಟದೆಲ್ಲ ಏನೇನು ಕೆಲಸಗಳಿತ್ತು, ಸೊ ಅದನ್ನೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ತುಂಬ ಜಾಸ್ತಿ ಏನು ವ್ಲಾಗ್ ಮಾಡಲಿಲ್ಲ. I hope ನಿಮಗೆ ಈ ಪುಟ್ಟ ವ್ಲಾಗ್ ಏನಿದೆ ಅದು ಇಷ್ಟ ಆಗಿರುತ್ತೆ ಅಂತ. ಸೊ ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಒಳ್ಳೆ ಒಳ್ಳೆ ವ್ಲಾಗ್ಸ್, ಅಪ್ಕಮಿಂಗ್ ವ್ಲಾಗ್ಸ್ ಬರೋದಿದೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.